ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸುಮನ ರೊಚ್ಚಿಗೆದ್ದಾಳೆ, ತಂಗಿಯ ವಿರುದ್ಧನೇ ತಿರುಗಿ ಬಿದ್ದಾಳೆ. ತಂಗಿ ಅನ್ನೋದನ್ನು ನೋಡ್ದೆ ಹೀಗೆ ಬಾರಿಸ್ತಾ ಇದ್ದಾಳೆ. ಈ ಕಡೆ ಸಾಧನ ಮನೆಯವರು ಎಲ್ಲರೂ ಕೂಡ ಸುಮನ ವಿರುದ್ಧ ತಿರುಗಿ ಬಿದ್ದಿದ್ದಾನೆ, ಮನೆಯಿಂದ ಹೊರಗಡೆ ದಬ್ಬೋಕೆ ಸದ್ದುವಾಗ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು ಅಂಥದ್ದು? ತೀರ್ಥನ ಬಿಡಿಸ್ಕೊಂಡು ಬರೋದ್ರಲ್ಲಿ ಸೋತೋಗ್ಬಿಟ್ಲ ಸುಮನ. ಮನೆಯವ್ರು ಎಲ್ಲರ ಮುಂದೆ ಕೆಟ್ಟವಳಾಗಿ ಮಾಡಿಬಿಟ್ಲ ಸಾಧನ ಸುಮನಾನ. ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶಂಕರೇಗೌಡರು ಮಾಡಿದ ಒಂದು ಜಾಲದಲ್ಲಿ ಸಿಕ್ಬಿದ್ದಾನೆ ತೀರ್ಥ. ತನ್ನ ಕಾಲೋನಿ ಜನಗಳು ಎಲ್ರಿಗೂ ಕೂಡ ಅಪಾರ್ಟ್ಮೆಂಟಲ್ಲಿ ಮನೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಇಡೀ ಕಾಲೋನಿನ ಇಲ್ಲಿ ಸರ್ಕಾರದ ಹೆಸರಿಗೆ ಒಪ್ಪಿಗೆ ಇದೆ ಅಂತ ಹೇಳಿ ಬರ್ಕೊಡ್ತಾರೆ. ಅದರ ಅರ್ಥ ನಾವು ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ, ಅದು ನಮಗೆ ಸಿಗುತ್ತೆ ಅನ್ನೋ ಪತ್ರಕ್ಕೆ ಸಿಗ್ನೇಚರ್ ಹಾಕಿಸ್ಕೋತಾನೆ ತೀರ್ಥ. ಆದರೆ ತೀರ್ಥಂಗೆ ಗೊತ್ತಿಲ್ಲದಾಗೆ ಬೇರೊಂದು ಪೇಪರ್ಗೆ ತೀರ್ಥ ಹೇಳಿದಾನೆ ಅಂತ ಹೇಳಿ ಶಂಕರೇಗೌಡರ ಕಡೆಯವರು ಪೇಪರ್ಗೆ ಸಿಗ್ನೇಚರ್ ಹಾಕಿಸ್ಕೊಂಡ್ಬಿಡ್ತಾರೆ. ನಂತರ ಬುಲ್ಡೋಜರ್ ತಂದಿದ್ದೆ ಇಡೀ ಕಾಲೋನಿ ಮನೆಗಳನ್ನ ಒಡೆಯೋಕೆ ಸಿದ್ಧವಾಗ್ತಿದ್ದಾರೆ. ಆದರೆ ಜನಗಳು ಯಾರು ಕೂಡ ಅದಕ್ಕೆ ಬಿಡದೇ ಇದ್ದಾಗ ನಿಮ್ಮನ್ನೆಲ್ಲ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಮಾಡಲಾಗುತ್ತೆ, ಆ ನಂತರ ನೀವು ಏನು ಮಾಡ್ಕೋತಿರೋ ಏನು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು? ತೀರ್ಥ ಸಾಹೇಬ್ರು ಹೇಳಿದ್ದೇನು, ನೀವು ಮಾಡ್ತಿರೋದೇನು ಅಂದಾಗ ಇದೆಲ್ಲ ಕೂಡ ಅವ್ರ ಹೆಸರಿಗಾಗಿದೆ, ಎಲ್ಲನೂ ಕೂಡ ಅವ್ರು ಮಾಡ್ಕೊಂಡಿದ್ದಾರೆ, ಇದೆಲ್ಲವೂ ಕೂಡ ಅವ್ರದ್ದೇ ಪಿತೂರಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಜನ ರೊಚ್ಚಿಗೇಳ್ತಾರೆ ತೀರ್ಥ ಮುಂದೆ. ಈ ಕಡೆ ತೀರ್ಥಗೆ ಏನೂ ಕೂಡ ಸತ್ಯ ಗೊತ್ತೇ ಇಲ್ಲ. ಒಮ್ಮೆಲೆ ಸತ್ಯ ಗೊತ್ತಾಗ್ತಿದ್ದಾಗೆ ತೀರ್ಥಗೆ ಶಾಕ್ ಆಗುತ್ತೆ. ಶಂಕರೇಗೌಡರು ಕೂಡ ಪೇಪರ್ನ ತೋರಿಸ್ತಾರೆ. ಇದರಿಂದ ತೀರ್ಥಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಏನದು ತುರ್ತ ಎಲ್ಲ ಕೂಡ ನಿನ್ ಕಣ್ ಮುಂದೆನೇ ಆಗಿರೋದು, ಹಾಗೆ ಹೀಗೆ ಅಂತ ಫೈನಲಿ ಈ ಒಂದು ಸ್ಕ್ಯಾಮಲ್ಲಿ ಇಲ್ಲಿ ತೀರ್ಥನ ಪೊಲೀಸ್ ಅವರು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸಾಧನ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತು ಅನ್ನುವಾಗ ಇದರ ಮುಖಾಂತರ ಸುಮನ ವಿರುದ್ಧ ಕೂಡ ಮನೆಯವ್ರನ್ನ ಎತ್ಕಟ್ಬೋದು ಅಂತ ಕೂಡ ಸಾಧನ ಯೋಚನೆ ಮಾಡ್ತಾಳೆ. ಜೊತೆಗೆ ಮನೆಯವರು ಎಲ್ಲರೂ ಗಾಬರಿ ಆಗ್ತಾರೆ ಇಲ್ಲಿ ತೀರ್ಥ ಅರೆಸ್ಟ್ ಆಗಿದ್ದಾನೆ ಅಂತ. ಆ ಮೊದಲಲ್ಲಿ ಇಲ್ಲಿ ಸುಮನ ಹೋಗಿ ತನ್ನ ಕಾಲೋನಿ ಅವರ ಪರ ನಿಂತು ಹೋರಾಟಕ್ಕೆ ನಿಂತ್ಕೋತಾಳೆ. ತೀರ್ಥ ಕಾರಣ ಅಂತ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಆದ್ರೆ ಇದಕ್ಕೆ ಯಾವುದಕ್ಕೂ ಕೂಡ ಸಾಹೇಬ್ರು ಕಾರಣ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸುಮನ ಹೇಳಿದ್ದ. ಅದನ್ನ ವಾದಿಸಿ ಈ ಕಡೆ ತೀರ್ಥ ಜೊತೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ ಪೊಲೀಸ್ ಅವರು. ಜೊತೆಗೆ ಇಂಟ್ರಾಗೇಷನ್ ಮಾಡ್ತಾ ಇದ್ರೆ ಅಷ್ಟರಲ್ಲಿ ಸುಮ್ಮನೆ ಬಂದು ನಾನು ನನ್ನ ಸಾಹೇಬ್ರನ್ನ ನೋಡಬೇಕು, ನನ್ನ ಸಾಹೇಬ್ರು ತಪ್ಪು ಮಾಡಿಲ್ಲ ಅಂತ ಪೊಲೀಸ್ ಸ್ಟೇಷನಲ್ಲಿ ಬಂದು ನಿಂತಿದ್ದಾಳೆ. ಬಿಡದೇ ಇದ್ದಾಗ ಈ ಕಡೆ ಪೊಲೀಸ್ ಅವರೇ ಅವ್ರನ್ನ ಕರೆಸ್ಕೋತಾರೆ. ಇಲ್ಲಿ ತೀರ್ಥ ತನ್ನ ತಪ್ಪು ಮಾಡಿಲ್ಲ ಅಂದಾಗ ನಾನು ನಂಬ್ತೀನಿ ಸಾಹೇಬ್ರೆ, ನನ್ನ ಬಿಡಿಸ್ಕೊಂಡು ಕರ್ಕೊಂಡು ಹೋಗೇ ಹೋಗ್ತೀನಿ, ನೀವು ಎಂಥವ್ರು ಅಂತ ಗೊತ್ತದೆ ಅಂತ ಗಂಡಂಗೆ ಆಶ್ವಾಸನೆ ಕೊಡ್ತಾಳೆ ಸುಮ್ಮನೆ. ಆದರೆ ಇಲ್ಲಿ ಸಾಧನ ಟಿವಿಲಿ ಪ್ರಸಾರ ಆಗ್ತದಂತೆ ತಂದೆ ಕಥೆನ ಹೆಣೆದು ಇಲ್ಲಿ ಸುಮನ ವಿರುದ್ಧ ಮನೆಯವರು ಎಲ್ಲರನ್ನ ಕೂಡ ಎತ್ಕೊಟ್ಟೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಅಮ್ಮ ಮತ್ತೆ ಅಪ್ಪ ಕೂಡ ಗಾಬರಿ ಆಗಿದ್ದಾರೆ. ಏನಿದು ನಮ್ಮ ಮಗಂದು ಈ ರೀತಿ ಆಗೋಯ್ತಲ್ಲ ಅಂತದ್ ಏನಾಯ್ತು ಅಂದಾಗ ಈ ಕಡೆ ಸಾಧನ ಸುಳ್ಳು ಸ್ಟೋರಿನೇ ಕ್ರಿಯೇಟ್ ಮಾಡ್ತಿದ್ದಾಳೆ, ಬಿಲ್ಡ್ ಮಾಡ್ತಿದ್ದಾಳೆ. ಇಲ್ಲಿ ಕಾಲೋನಿ ಜನಗಳಿಗೆ ಅಪಾರ್ಟ್ಮೆಂಟ್ ಕೊಟ್ಟಿಸ್ಕೊಡ್ತೀನಿ ಅಂತ ತೀರ್ಥ ಹೇಳಿದ್ದ. ಆದರೆ ಅಲ್ಲಿ ಜನಗಳು ಬೇರೆ ರೀತಿನೇ ಕೇಳ್ತಿದ್ದಾರೆ. ಅಲ್ಲಿ ಕೆಲಸನೂ ಬೇಕು, ಮನೇನೂ ಬೇಕು ಅಂತ ಎರಡನ್ನ ಕೂಡ ಕೇಳಿ ತೀರ್ಥ ವಿರುದ್ಧ ಹರಿಹಾಯ್ತಿದ್ದಾರೆ. ಇಲ್ಲಿ ಸುಮನಾ ಹೋಗ್ಬಿಟ್ಟು ಗಂಡ ಅನ್ನೋದು ನೋಡದೆ ತೀರ್ಥನ ಮುಂದೆನೆ ಹೋರಾಟ ಕೇಳ್ತಿದ್ದಾಳೆ. ತನ್ನ ಕಾಲೋನಿ ಜನಗಳೇ ಮುಖ್ಯ, ಅವ್ರಿಗೆ ತೊಂದರೆ ಆದರೆ ಗಂಡ ಆದರೆ ಏನಂತೆ, ಯಾರಾದರೆ ಏನಂತೆ, ಅವ್ರನ್ನಂತೂ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಈ ಕಡೆ ನಾನು ದೊಡ್ಡಪ್ಪಂಗೂ ಕೂಡ ಕಾಲ್ ಮಾಡಿದ್ದೆ, ಇದನ್ನ ಹೇಗೋ ಒಳಗಡೆನೆ ಬಗೆಹರಿಸ್ಕೋಬಹುದಿತ್ತು, ಆದರೆ ಅವ್ನ ಹೆಂಡ್ತಿನೇ ಬಂದು ಇಷ್ಟೆಲ್ಲ ರಾಡಿ ಮಾಡಿ ಪಬ್ಲಿಷ್ ಆಗುವ ಹಾಗೆ ಮಾಡಿದ್ಲು. ಈಗ ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಮೀಡಿಯಾ ಮುಂದೆ ಆಕೆನೆ ತಗೊಂಡು ಹೋಗಿದ್ದು ಧರಣಿ ಕೂತು ಅಂತ ಹೇಳಿದ್ರು ಅಂತ ಹೇಳಿ ಈಗ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತಿದ್ದಾಗ ಇಲ್ಲ ಅದಕ್ಕೆ ಆ ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಸುಭಾಷ್ ಹೇಳ್ತಾನೆ. ಕಣ್ಮುಂದೆನೆ ಕಾಣಿಸ್ತಿದ್ದಿಲ್ಲ ಸುಭಾಷ್ ಏನಾಗಿದೆ ಅಂತ ಅಂತ ಸಾಧನ ಹೇಳ್ತಿದ್ದಾಗೆ ಟಿವಿಲೂ ಕೂಡ ಇದು ಕಾಕತಾಳಿವೋ ಏನೋ ಗೊತ್ತಿಲ್ಲ, ಹೆಂಡ್ತಿನೇ ಗಂಡನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಕಡೆ ತೀರ್ಥ ಅವರು ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ ಟಿವಿಲೂ ಕೂಡ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಅದನ್ನ ಕೇಳಿದ್ದೆ ಈ ಕಡೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಕೇಶವ ಪ್ರಸಾದ್ ಅವರಂತೂ. ಅಂತವಳು ಯಾವುದೇ ಕಾರಣಕ್ಕೂ ನಾನು ಮನೆಯಲ್ಲಿ ಇರ್ಕೂಡ್ದು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಈ ಕಡೆ ಸುಮನ ಮನೆಗೆ ಬರ್ತಿದ್ದಾಗೆ ಪಂಚಾಂಗ ಅವ್ರ ಜೊತೆ ಈ ಕಡೆ ಬಟ್ಟೆ ಬ್ಯಾಗನ್ನ ತೆಗೆದು ಅವಳ ಮೇಲೆ ಬಿಸಾಡ್ತಾರೆ. ಈ ಕಡೆ ಆಶ್ಚರ್ಯ ಆಗ್ತದೆ. ಈ ಕಡೆ ಏನ್ ಸುಮನ, ನೀನು ಗಂಡನ್ನೇ ಜೈಲ್ಗೆ ಹಾಕ್ಸಿ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ? ಇಂಥ ಕೆಲಸ ಯಾರಾದ್ರೂ ಹೆಂಡತಿ ಮಾಡ್ತಾರ? ಏನ್ ಮಾಡಿ ಬಂದಿದ್ಯಾ ನೀನು? ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಅನ್ಕೋತಿದ್ಯಾ? ಕಾಲೋನಿ ಜನಗಳೇ ಮುಖ್ಯ ಆಗೋದ್ರ ನಿನ್ಗೆ ನಿನ್ ಗಂಡನ್ಗಿಂತ ಅಂತ ಹೇಳಿ ಸಾಧನ ತರಾಟೆಗೆ ತಗೋತಾ ಇದ್ರೆ ನಂತರ ರಾಜಿ ಬರ್ತಾಳೆ. ಏನಕ್ಕ ನಿನ್ ಗಂಡನ್ ವಿರುದ್ಧನೇ ತಿರುಗಿ ಬಿದ್ದಿದ್ಯಾ? ನನ್ನ ಅಣ್ಣನ್ ಸಾಗು ನೀನು ನ್ಯಾಯ ಕೊಡ್ಸಕ್ಕಾಗ್ಲಿಲ್ಲ, ಅಲ್ಲೂ ಕೂಡ ಮೋಸ ಮಾಡಿದೆ, ಈಗ ಈ ಮನೆಯವ್ರಿಗೂ ಕೂಡ ದ್ರೋಹ ಮಾಡಬೇಕು ಅಂತ ಇದೆಯಾ ಅಂತ ಹೇಳ್ತಿದ್ದಾಗೆ ರಾಜಿ ಕೆನೆಗೆ ರಪ್ಪಂತ ಸುಮನ ಬಾರಿಸ್ತಾಳೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಫೈನಲಿ ಸುಮನ ಮಾತಾಡೋಕ್ಕೂ ಇಲ್ಲಿ ಯಾರು ಕೂಡ ಅವಕಾಶ ಕೊಡ್ತಿಲ್ಲ, ಸಾಧನಾ ಚಾನ್ಸ್ ಕೂಡ ಕೊಡಿಸ್ತಾ ಇಲ್ಲ. ಸುಮನ ಹೇಳಿದ್ರೆ ಮನೆಯವ್ರಿಗೆ ಅರ್ಥ ಆಗ್ತಿತ್ತು, ಇವಳು ಪರ ನಿಂತದಾಳು ಅಥವಾ ವಿರೋಧನೋ ಏನ್ ಮಾಡ್ತಿದ್ದಾಳೆ ಅಂತ. ಆದ್ರೆ ಮಾತನ್ನೇ ಕೇಳೋಕೆ ಅವಕಾಶ ಕೊಡ್ದೆ ಇಲ್ಲಿ ಸುಮನಾನ ಮನೆ ಬಿಟ್ಟು ಮನೆಯಿಂದ ಹೊರಗಡೆ ದಪ್ಸೋಕೆ ಸಾಧನ ಸಿದ್ಧವಾಗಿದ್ದಾಳೆ. ಈ ಕಡೆ ಸುಮನ ಮನೆಯಿಂದ ಹೊರಗಡೆ ಹೋಗ್ಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಸುಮನ ಗಂಟು ಮೂಟೆ ಸಮೇತ ಮನೆಯಿಂದ ಆಚೆ ಹೋಗ್ತಾಳೆ. ಏನಾಗತ್ತೆ ಆ ಕಡೆ ತೀರ್ಥನ ಕಥೆ ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.